ಈಗ IT ಅವರಾಗಿರಲಿ, ಬಿಸ್ನೆಸ್ ಮ್ಯಾನ್ ಆಗಿರಲಿ, ಎಲ್ರಿಗೂ ಒಂದು ಆಸೆ ಇದೆ ಗ್ರೀನ್ಲ್ಯಾಂಡ್ ತಗೋಬೇಕು ಅಂತ. ಗ್ರೀನ್ಲ್ಯಾಂಡಲ್ಲಿ ಒಂದು ಫಾರ್ಮ್ ಮಾಡ್ಬೇಕು ನಾನು ಅಥವಾ ಇನ್ನೇನೋ ಮಾಡಬೇಕು. And at the same time ಇನ್ವೆಸ್ಟ್ಮೆಂಟ್ಗೂ ನೋಡ್ತಾರೆ.
ಹೌದು,
ಈಗ ನನ್ನ ಹತ್ರ ಒಂದು 50 ಲಕ್ಷ ರೂಪಾಯಿ ಇದೆ ಅಂತ ಅಂದ್ಕೊಳ್ಳೋಣ, ಅಥವಾ ಇನ್ಯಾರ ಹತ್ರನೋ 1 ಕೋಟಿ ರೂಪಾಯಿ ಇದೆ ಅಂತ ಅಂದ್ಕೊಳ್ಳೋಣ. ಅವರಿಗೆ ಅದರಲ್ಲಿ ಒಂದು ಅರ್ಧ ದುಡ್ಡಲ್ಲಿ ನಾನು ಗ್ರೀನ್ಲ್ಯಾಂಡ್ ಮೇಲೆ ಇನ್ವೆಸ್ಟ್ ಮಾಡಬೇಕು ಅಂತ ಅನಿಸ್ತಿರುತ್ತೆ. ವೀಕ್ಷಕರೇ, ಸಾಲ ಮಾಡಿ ಮತ್ತು ಗ್ರೀನ್ಲ್ಯಾಂಡ್ ತಗೊಳ್ಳೋದಲ್ಲ, ಸರ್ ಹೇಳೋ ಪ್ರಕಾರ ನಿಮ್ಮ ಹತ್ರ ದುಡ್ಡಿದ್ರೆ ಇನ್ವೆಸ್ಟ್ ಮಾಡಿ ಅಂತ. Is it a good investment?
yes, it is a good investment.
Good investment ಯಾವ ರೀತಿ?
ಮಾಡ್ಬೋದು. ಯಾವ ರೀತಿ ಅಂತಂದರೆ, ಈಗ ನೋಡಿ ಎರಡು ಥರದಲ್ಲಿ ಅದು. ಈಗ ನೀವು ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಅವರೇ ಅದನ್ನು ನೋಡಿಕೊಂಡು ನೋಡ್ಕೋತಾರೆ. ಈಗ ಹೆಂಗಾಗುತ್ತೆ ಅಂತಂದರೆ, ನೀವು ನೆಲದ ಮೇಲೆ ಇನ್ವೆಸ್ಟ್ ಮಾಡಿ ಬಿಟ್ಬಿಡ್ತೀರಿ.
ಹ್ಞೂ
ಬಿಟ್ಟಾಗ ಅವ್ರು ಅದರಲ್ಲಿ ಏನೋ ಕಟ್ಕೊಂಡಿರ್ತಾರೆ ಅಥವಾ ಬಾಡಿಗೆ ಕೊಡ್ತಿರ್ತಾರೆ. ನಿಮಗೆ ವಾರ್ಷಿಕವಾಗಿ ಇಷ್ಟು ಹಣ ಕೊಡ್ತೀವಿ ಅಂತಲೂ ಹೇಳ್ತಾರೆ. ಲೈಕ್ FD ಇಟ್ಟ ಹಾಗೆ ನಿಮ್ಗೊಂದಷ್ಟು ಹಣನೂ ಬರ್ತಿರುತ್ತೆ.
ಹ್ಞೂ
FD ಮಟ್ಟದಲ್ಲಿ ಅಲ್ದಿದ್ರು 4ರಿಂದ 5% ಅಂತೂ ನಿಮಗೆ ರಿಟರ್ನ್ಸ್, 6% ತನಕ ರಿಟರ್ನ್ಸ್ ಕೊಡ್ತೀನಿ ಅಂತ ನೀವು ನೋಡ್ತೀರ. ಯಾರು ಅನ್ನೋದನ್ನ ಮೇಲೆ ನೋಡಿ ಅವ್ರದ್ದು ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿ ನೀವು ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಒಳ್ಳೆಯದು. ನಿಮ್ಗೆ ಅಷ್ಟೊಂದು 6% ಬರ್ತಾ ಇರುತ್ತೆ, ನೆಲದ ಮೌಲ್ಯ ಹೆಚ್ಚುತ್ತಾ ಆಗ್ತಾ ಇರುತ್ತೆ.
ಫಾರ್ ಎನ್ ಎಕ್ಸಾಂಪಲ್, ಇವಾಗ ಇವರು ಎಲ್ಲೋ ವೆಬ್ಸೈಟಲ್ಲೋ ಎಲ್ಲೋ ನೋಡಿದ್ರು, ಅಥವಾ ಇವ್ರ ಊರಲ್ಲೇ ಯಾರೋ ಪಕ್ಕದವ್ರ ಜಮೀನಿತ್ತು, ಅದನ್ನು ತಗೊಳ್ತೀನಿ ಅನ್ನೋದಾದರೆ, is it a good investment?
ಬನ್ನೇರುಘಟ್ಟ ರೋಡಲ್ಲಿ ಅಲ್ಲಿ ಹಾಂ Good investment. ಯಾವತ್ತೂ ಅಷ್ಟೇ ನಾನು ಹೇಳ್ತೀನಿ, ಫಾರ್ಮ್ ಲ್ಯಾಂಡು, ಗ್ರೀನ್ ಲ್ಯಾಂಡು ಯಾವುದಿದೆಯಲ್ಲ ಅದು ನಿಮ್ಗೆ ಇನ್ನೊಂದು ಸಣ್ಣದು ವಿಚಾರ ಹೇಳ್ಬಿಡ್ತೀನಿ. ಇವತ್ತು ಜಗತ್ತಿನ ಅತಿ ದೊಡ್ಡ ಸಾಹುಕಾರರು ಯಾರಿದ್ದಾರೆ ಅವರೆಲ್ಲರೂ ಕೃಷಿ ಭೂಮಿ ಮೇಲೆ ಹೂಡಿಕೆ ಮಾಡ್ತಾಯಿದ್ದಾರೆ.
ಹ್ಞೂ
ಬಿಲ್ ಗೇಟ್ಸು ನಿಮಗೆ ಗೊತ್ತಿರೋದು, ಅವರು ಇವತ್ತು ಸಾಫ್ಟ್ವೇರ್ ಬಿಟ್ಟು ಈಗ ಕೃಷಿ ಭೂಮಿ ಮೇಲೆ ಹೂಡಿಕೆ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅತಿ ಹೆಚ್ಚು ಕೃಷಿ ಭೂಮಿನ ಹೊಂದಿದ ಕೆಲವೇ ಕೆಲವು ವೈಯಕ್ತಿಕ ಅಂದರೆ ವ್ಯಕ್ತಿಗತವಾಗಿ ಹೊಂದಿರುವಂಥ ವ್ಯಕ್ತಿಗಳಲ್ಲಿ ಅವರು ಒಬ್ಬರು ಅಮೆರಿಕದಲ್ಲಿ.
ಹ್ಞೂ
ಯಾಕೆ ಅಷ್ಟು ನೆಲ ತಗೋತಾ ಇದ್ದಾರೆ ಅವರು?
ಯಾಕೆ ತಗೋತಿದ್ದಾರೆ?
ಎರಡು ಕಾರಣ. ಒಂದು, ಇನ್ನು ಅತಿ ನಿಯರ್ ಫ್ಯೂಚರಲ್ಲಿ ಕೃಷಿ ಕೈಗಾರಿಕೆಯಾಗಿ ರೂಪುಗೊಳ್ಳುವ ಎಲ್ಲ ಸಾಧ್ಯತೆ ಇದೆ.
ಹ್ಞೂ
ಅಗ್ರಿಕಲ್ಚರ್ ಆ್ಯಸ್ ಎ ಇಂಡಸ್ಟ್ರಿ ನಮ್ಮಲ್ಲಂತೂ ಅದು ಕಾನ್ಸೆಪ್ಟೇ ಇಲ್ಲ ಇನ್ನು. ಪಾಪ ರೈತರು ಆತ್ಮಹತ್ಯೆ ಅವ್ರಿಗೆ ಒಳ್ಳೆ ಬೆಲೆನೇ ಸಿಕ್ಕಲ್ಲ.
ಎಟ್ ಟು ಸ್ಟಾರ್ಟ್.
ಪಾಪ ಅವ್ರು ಪಟ್ಟ ಶ್ರಮಕ್ಕೆ 10 ರೂಪಾಯಿ 15 ರೂಪಾಯಿ ನಿಮ್ಮ ಮನೆ ಮುಂದೆ ಟೊಮೊಟೊ ಬರುತ್ತೆ. You know how hard it is to grow that tomatoes.
ಹ್ಞೂ
ಅದೇ ನಮಗೆ ಮನೆ ಮುಂದೆ ಬಂದ್ಬಿಡುತ್ತೆ 10 ರೂಪಾಯಿ. ಅವನಿಗೇನು ಸಿಕ್ಕಿರ್ಬೋದು ಪಾಪ ಆತ ರೈತನಿಗೆ.
ಹ್ಞೂ
ನಮ್ಗೆ ಇಂಡಸ್ಟ್ರಿ ರೂಪ ಇಲ್ಲ, ಇಂಡಸ್ಟ್ರಿ ರೂಪ ಬರ್ಬೋದು ಒಂದು. ಎರಡು, ಯಾವತ್ತೂ ಅಷ್ಟೇ ಹಣ ಇದ್ದರೆ ನಿಮ್ಮ ಹತ್ರ ಖಂಡಿತ ಕೃಷಿ ಭೂಮಿ ಮೇಲೆ, ಫಾರ್ಮ್ ಲ್ಯಾಂಡ್ ಮೇಲೆ ಹಣ ಹಾಕಿ.
ಹ್ಞೂ
ಯಾಕೆ ಗೊತ್ತಾ? ವಾಟರ್ ಬ್ಯಾಂಕ್ ಮುಂದೆ ಏನಾದರೂ ಯುದ್ಧ ಮದ್ದು ಗುಂಡುಗಳನ್ನು ಸಿಡಿಸಿ ಆಗುವಂಥ ಯುದ್ಧ ಆದರೆ ಅದು ನೀರಿಗೆ ಮಾತ್ರ, ಕುಡಿಯುವ ನೀರಿಗೆ ಮಾತ್ರ.
ಹ್ಞೂ ಹ್ಞೂ
ಈ ಮಾತುಗಳನ್ನ ನೀವು ಅಂಡರ್ಲೈನ್ ಮಾಡಿ ಇಟ್ಕೊಂಡ್ಬಿಡಿ.
ಹ್ಞೂ ಹ್ಞೂ
ಜಗತ್ತಿನಲ್ಲಿ ಇವಾಗ ಎಷ್ಟೊಂದು ಮನೆತನಗಳಿದೆ, ಇಡೀ ಜಗತ್ತನ್ನು ಆಳ್ತಾ ಇರೋದು ಒಂದು 8-10 ಮನೆತನಗಳು. ಅವರು ಕೃಷಿ ಭೂಮಿನ ತುಂಬ ಇನ್ವೆಸ್ಟ್ ಮಾಡಿ ಮಾಡಿ ಇಟ್ಕೋತಾ ಇದ್ದಾರೆ. ಯಾಕೆ ಅಂತಂದರೆ ವಾಟರ್ ಬ್ಯಾಂಕ್, ಲ್ಯಾಂಡ್ ಬ್ಯಾಂಕ್ ಅಲ್ಲ. They are looking for a water bank.
what?
ಅವ್ರು ನೆಲ ಕೊರೆದು ನೀರು ಎತ್ತುತ್ತಾರೆ, ನೀರನ್ನ ಪ್ಯಾಕ್ ಮಾಡಿ ಜನಕ್ಕೆ ಕೊಡೋಕ್ಕೆ ಶುರು ಮಾಡ್ತಾರೆ.
ಹ್ಞೂ
ಯಾಕೆಂದರೆ ಇನ್ನು 10-15 ವರ್ಷ ಬೆಂಗಳೂರಲ್ಲೇ ನೀರಿರಲ್ಲ, ನೋಡ್ತಾ ಇರಿ. ಸಮುದ್ರದ ನೀರು ಚೆನ್ನೈಯಿಂದನೋ ಮಂಗಳೂರಿಂದನೋ ನಾವು ಪೈಪ್ ಹಾಕ್ತಾರೆ, ಸಮುದ್ರದ ನೀರನ್ನ ಸಾಫ್ಟ್ ಮಾಡಿ ಬಿಡ್ತಾರೆ. ನಮ್ಮೆಲ್ಲ ಕಾರ್ಯಗಳಿಗೂ ಅದಾಗುತ್ತೆ. ಕುಡಿಯೋಕ್ಕೆ ಆ ಗಡಸುತನ ಇದ್ದೇ ಇರುತ್ತಲ್ಲ ನೀರಲ್ಲಿ, ಮಿನರಲ್ಸು ಅದು ತುಂಬ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ
ಸೊ ಕುಡಿಯೋ ನೀರು ಎಲ್ಲ ಪ್ಯಾಕೆಟೇ ಮನೆಯಿಂದ.
10 ಲೀಟ್ರ್ ಬೇಕಾ, 5 ಲೀಟ್ರ್ ಬೇಕಾ, ನೀವು ಮನೆಗೆ ತರಿಸ್ಕೊತೀರ ಕುಡಿಯೋಕೆ, ಅದನ್ನು ಅತೀ ನಾಜೂಕಾಗಿ ಕುಡಿದು ಮುಗಿಸ್ಕೋಬೇಕು. ಆ ಥರ ಕಾಲ ಬರುತ್ತೆ ನೋಡಿ. ಆ ನೀರಿಗೆ ಯದ್ವಾ ತದ್ವಾ ಬೆಲೆ ಕೊಡ್ತೀವಿ, ನಮ್ಗೆ ಇವತ್ತು ಗೊತ್ತಾಗ್ತಾ ಇಲ್ಲ ಅದು.
ನೀವು ಈಗ ಬೇರೆ ಕಂಟ್ರೀಸಿಗೆ ಹೋದರೆ, ಬಹರೇನಿಗೆ ಹೋದ್ರಿ ಅಂದರೆ, ದುಬೈಗೆ ಹೋದ್ರಿ ಅಂದರೆ,
ಸಿಂಗಾಪುರ್ಗೆ ಹೋಗಿ, ದುಬೈಗೆ ಹೋಗಿ, ಎಲ್ಲ ನೀರಿಲ್ಲ, ಎಲ್ಲ ಕುಡಿಯೋ ನೀರೆಲ್ಲ ಆ ಕಡೆಯಿಂದ ಸಿಂಗಾಪುರ್ಗೆ ಇಂಡೋನೇಷ್ಯಾದಿಂದ ಬರುತ್ತೆ, ಮಲೇಷ್ಯಾದಿಂದ ಹೋಗುತ್ತೆ.
ಹ್ಞೂ ಹ್ಞೂ
ಕುಡಿಯೋ ನೀರಿಲ್ಲ. ದುಬೈಗೆ ಇಲ್ಲಿಂದ ಹೋಗ್ತಾ ಇದೆ, ನಮ್ಮಿಂದ ಹೋಗ್ತಾ ಇದೆ.
ಹ್ಞೂ
ಯಾರ ಹತ್ರ ನೀರಿಲ್ಲ, ಕುಡಿಯೋ ನೀರಿಲ್ಲ, ಅದು ನಮಗೂ ಆಗುತ್ತೆ. ಸೊ ಅವರೆಲ್ಲ ಏನೋ ಸೌತ್ ಅಮೆರಿಕಾದಲ್ಲಿ, ಅಮೆರಿಕಾದಲ್ಲಿ ಎಲ್ಲ ನೆಲ ತೊಗೊಂಡು ಅಲ್ಲಿಂದ ತೆಗೆದು ಆ ನೀರನ್ನ ಪಾಕೆಟ್ ಮಾಡಿ ಕಳ್ಸೋಕೆ ಶುರು ಮಾಡ್ತಾರೆ.
ಹ್ಞೂ
ಯಾಕೆ ಸಾಹುಕಾರರೆಲ್ಲ ಕೃಷಿ ಭೂಮಿ ಮೇಲೆ ಹಾಕ್ತಾ ಇದ್ದಾರೆ ಅಂದರೆ, that's water bank, not exactly land bank. So ಕೈಲಾದಷ್ಟು ನೀವು, ನಿಮಗೆ ಸಾಧ್ಯ ಇದೆಯಾ, ನೀವು ಕೃಷಿ ಭೂಮಿ ಮೇಲೆ ಹೂಡಿಕೆ ಮಾಡಿ, ಅದು ಖಂಡಿತ ಲಾಭದಾಯಕ. 10 years ಗೋಲ್ಡ್ಗಿಂತ ಹೆಚ್ಚಿಗೆ ವ್ಯಾಲ್ಯೂ ಸಿಕ್ಕತ್ತೆ, ಅದ್ಭುತವಾದ ಸಿಕ್ಕತ್ತೆ, ಅದ್ಭುತವಾದ ವ್ಯಾಲ್ಯೂ ಸಿಕ್ಕತ್ತೆ.
Right, thank you sir. ಗೋಲ್ಡ್ಗಿಂತ ಹೆಚ್ಚಿಗೆ ವ್ಯಾಲ್ಯೂ ಸಿಗುತ್ತೆ.
It is profitable.
Thank you sir. ಅಂದರೆ ಇನ್ನೂ ಬಹಳಷ್ಟು ವಿಷಯಗಳು ನಿಮ್ಮ ಹತ್ರ ಮಾತಾಡೋದಿದೆ, ಬಟ್ ಮುಂದಿನ ಬಾರಿ ಮತ್ತೊಂದು ಪಾಡ್ಕಾಸ್ಟ್ನಲ್ಲಿ ನಿಮ್ಮ ಜೊತೆ ಮಾತನಾಡ್ತೀನಿ.
ಖಂಡಿತ.
ಮುಂದಿನ ಬಾರಿ ನಾನೇನು ಮಾತಾಡಬೇಕು ಅಂದ್ಕೊಳ್ತಿದ್ದೀನಿ ಅಂದರೆ, ಇವಾಗ ಇನ್ವೆಸ್ಟ್ಮೆಂಟ್ ಆ್ಯಸ್ ಅ ಉದ್ಯಮ ಬಹಳಷ್ಟು ಜನ ಯುವಕರು ಯೋಚನೆ ಮಾಡ್ತಾ ಇದ್ದಾರೆ. 25 ವರ್ಷ, 30 ವರ್ಷ ನಾನೊಂದು ಬಿಸ್ನೆಸ್ ಶುರು ಮಾಡಬೇಕು ಅಂತಿದ್ದಾರೆ. ಕೆಲವರು ಪಾರ್ಷಿಯಲ್ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. I think ಮುಂದಿನ ನೀವು ಅವಕಾಶ ಕೊಟ್ಟರೆ ಒಂದು ಪಾಡ್ಕಾಸ್ಟ್ನಲ್ಲಿ.
ಖಂಡಿತ ಖಂಡಿತ ಮಾಡೋಣ. ನನ್ನ ಮುಂದಿನ ಪುಸ್ತಕ ನಾನು ಅದೇ ಬರಿತಾ ಇದ್ದೀನಿ, ಸಣ್ಣ ಉದ್ಯಮಿಗಳನ್ನು ಕಟ್ಟುವುದು ಹೇಗೆ ಅಂತ ಪುಸ್ತಕನೇ ಹಾಗೆ ಮಾಡ್ತಾ ಇದ್ದೀನಿ.
ಹಾಂ. ಹ್ಞೂ
ಅದರಲ್ಲಿ ನಾನು ಯಾವಾಗಲೂ ಅಷ್ಟೇ, it is all about a mindset. ನೋಡಿ, 100 ಜನ ಉದ್ಯೋಗ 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 ಅಂತಿರ್ತಾರೆ.
ಹ್ಞೂ
ಉದ್ಯಮ ಅನ್ನೋನು ಕೇವಲ ಒಬ್ಬ 100ರಲ್ಲಿ, ಇನ್ನು 99 ಜನ they want secured, ತಿಂಗಳು ಕಳಿಬೇಕು, ಸಂಬಳ ಬರಬೇಕು, ಆ ಮನಸ್ಥಿತಿಲಿರ್ತಾರೆ.
ಹ್ಞೂ ಹ್ಞೂ
ಅದು ಯಾಕೆಂದರೆ ಈಗ ಭಗವಂತನಿಂದನೂ 800 ಕೋಟಿ ಜನಕ್ಕೆ ಜಗತ್ತಿನಲ್ಲಿ ಯಾರಿಗೂ ಕೆಲಸ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಉದ್ಯೋಗ ಅನ್ನೋದು ಬಿಟ್ಟು ಉದ್ಯಮ ಅನ್ನುವುದು ನಮ್ಮ ಮನಸ್ಥಿತಿ ಆದರೆ ಅಷ್ಟರ ಮಟ್ಟಿಗೆ ನಂಬದಕ್ಕೂ ಸುಂದರ ಆಗುತ್ತೆ, ಸ್ವಕಲ್ಯಾಣನೂ ಆಗುತ್ತೆ, ಲೋಕ ಕಲ್ಯಾಣನೂ ಆಗುತ್ತೆ.
ಸೊ ಮುಂದಿನ ಎಪಿಸೋಡ್ನಲ್ಲಿ ರಂಗಸ್ವಾಮಿ ಸರ್ ಜೊತೆ ನಾನು ಉದ್ಯಮ ಶುರು ಮಾಡಬೇಕಾದ್ರೆ ಏನು ಗಮನದಲ್ಲಿಟ್ಕೋಬೇಕು, ಎಷ್ಟು ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೆ, ಇದೆಲ್ಲದ್ರ ಬಗ್ಗೆ ಇನ್ನೊಂದು podcast I expect sir.
ಖಂಡಿತ ಮಾಡೋಣ.
Thank you so much ಇವತ್ತಿನ ಪಾಡ್ಕಾಸ್ಟ್ನಲ್ಲಿ ಭಾಗಿಯಾಗಿದ್ದಕ್ಕೆ.
Yes, thank you so much, kind of you.
ಅಂದರೆ ಒಬ್ಬ ವ್ಯಕ್ತಿ ಸಣ್ಣ ಸಣ್ಣ ಇನ್ವೆಸ್ಟ್ಮೆಂಟ್ ಬಹಳ ಮುಖ್ಯ ಆಗುತ್ತೆ ಸರ್. ಒಂದು 200-300 ರೂಪಾಯಿ ಹೆಂಗೆ ಕೂಡಿಡೋದು ಅಂತ.
ಅಷ್ಟೇ ಮಾಡಬೇಕಾಗಿರೋದು. ಅದೇ ಅದೂ ಹೇಳ್ಬಿಡ್ತೀನಿ ನೋಡಿ, ಲಾಸ್ಟ್ ಒಂದೇ ಒಂದು.
ಸೊ ನಮ್ಮ ವೀಕ್ಷಕರಿಗೆ. ಹಾಂ,
ನಾವು ಚಿಕ್ಕ ಹುಡುಗರಿದ್ದಾಗ ಸ್ಟೇಷನರಿ ಶಾಪ್ ಇರೋದು ಸ್ಕೂಲ್ ಹತ್ರ. 25 ಪೈಸಾ, 50 ಪೈಸಾ, 1 ರೂಪಾಯಿ ಕಟ್ಬೋದಾಗಿತ್ತು. ಒಂದು ನಮಗೆ ಬಾಕ್ಸ್ ಕೊಟ್ಟರೋರು 50 ಕಟ್ಟಿದ್ದೀರಾ ನೀವು?
ಹೌದು ಸರ್, ನಾನು ಕಟ್ಟಿದ್ದೀನಿ.
ನೀವು ಅದೇ ಥರ
25 ಪೈಸಾ ಕೊಟ್ಟರೆ ಒಂದು ಟಿಕ್ ಮಾಡಿರೋರು
ಟಿಕ್ ಮಾಡಿ ಟಿಕ್ ಮಾಡಿ ಕೊಟ್ಟರೋರು. ಆಮೇಲೆ 25 ರೂಪಾಯಿ ಬಂತು ನಂಗೆ. ನಾನು ಹೋಗಿ ಹೀರೋ ಪೆನ್, ಅವತ್ತಿನ ನಮ್ಮ ಕಾಲದಲ್ಲಿ ಹೀರೋ ಪೆನ್ ತೊಗೊಂಡು ಬಂದು ನಾನು SLC exam ಅದರಲ್ಲೇ ಬರೆದಿದ್ದು.
ಬಂತು. ಹೌದು,
ಏನು ಸಂತೋಷ! ಇವತ್ತಿಗೂ ಆ ಹೀರೋ ಪೆನ್ನ ನಾನು ಜತನದಿಂದ ಕಾಪಾಡಿ ಇಟ್ಕೊಂಡಿದ್ದೀನಿ ನೆನಪಿಗೋಸ್ಕರ. ಏನು ಹೇಳಕ್ಕೆ ಬಂದೆ ಅಂದರೆ, ಮತ್ತೆ I want to end this with repeating the same quote. ಮನಸ್ಥಿತಿ ಬದಲಾದರೆ ಪರಿಸ್ಥಿತಿ ಬದಲಾಗುತ್ತೆ. ನನ್ನ ಹತ್ರ ದುಡ್ಡಿಲ್ಲ, ಸಂಬಳ ಇಲ್ಲ ಅಂತ 10-10 ರೂಪಾಯಿ ದಿನಕ್ಕೆ ತೆಗೆದಿಡ್ತಾ ಹೋಗಿ 300 ರೂಪಾಯಿ ಆಗೋಯ್ತು. 15 ರೂಪಾಯಿ ತೆಗೆದ ಇಡ್ತಾ ಹೋಗಿ 450 ರೂಪಾಯಿ ಆಗೋಯ್ತು. 500 ರೂಪಾಯಿ ತಿಂಗಳಿಗೆ ಉಳಿಸೋದು ದೊಡ್ಡದಲ್ಲ. ನೀವು 500 ರೂಪಾಯಿ 40 ವರ್ಷ ಉಳಿಸಿದ್ರು ಅದು 75-80 ಲಕ್ಷ ಆಗಿಬಿಟ್ಟಿರುತ್ತೆ. ಸೊ ನಿಮ್ಮ ಏನು ಹೇಳ್ತಾರೆ, ಪೆನ್ಷನ್ ಫಂಡ್ ಆಗೋಯ್ತಲ್ಲ ಅದು. ಆಗಲ್ಲ ಅಂತ ನೀವು ವೈ ಅಂತ ಕೇಳಿಬಿಟ್ರೆ ಕ್ವಶನ್ನು ಅಲ್ಲಿ end, road end. Why not, let me try ಅಂದರೆ ಸಾವಿರ ದಾರಿ ಉಟ್ಕೊಳ್ಳುತ್ತೆ. Believe me. ಆ ನಂಬಿಕೆ ಮುಖ್ಯ, ಆ ನಂಬಿಕೆನೇ ಜಗತ್ತನ್ನು ನಡೆಸ್ತಾ ಇರೋದು. ಹಾಗಾಗಿ ವೈ ಅನ್ನೋ ಬದಲು why not ಅನ್ನುವ ಮನಸ್ಥಿತಿ ನಾವು ಮಾಡಿಕೊಂಡ್ರೆ ನಮ್ಮ ಪರಿಸ್ಥಿತಿ ಖಂಡಿತ ಬದಲಾಗುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.